ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದ ನಿನ್ನೆ ಇದ್ದಿದ್ದು ಬ್ಲೌಸ್ ಸ್ಟಿಚಿಂಗು ಇವತ್ತು ಮಾಡಿದೆ. ಸೊ ನಿನ್ನೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮಧ್ಯಾಹ್ನ 3 ಗಂಟೆಯಿಂದ ಬ್ಯಾಕ್ ಟು ಬ್ಯಾಕ್ ಕಸ್ಟಮರ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಕಸ್ಟಮರ್ ಬಂದರೆ ಹೆಂಗೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸ್ವಲ್ಪ ಬ್ಲೌಸ್ ಬಗ್ಗೆ ತುಂಬ ಆ ಪೊಸೆಸಿವ್ನೆಸ್ ಇರೋರು ಹೆಂಗೆ ಅಂದರೆ, ಇದೆಲ್ಲ ಡಿಸೈನು, ಆ ಡಿಸೈನು, ಈ ಡಿಸೈನು ಅಂತಂತ ಹೇಳಿ ಬುಕ್ಗಳನ್ನ ನೋಡ್ತಾನೆ ಇರ್ತಾರೆ. ಮೊಬೈಲಲ್ಲಿ ಇದ್ರೆ ತೋರಿಸಿ ಅಂತಾರೆ. ಎಷ್ಟು ಡಿಸೈನ್ ತೋರಿಸಿದ್ರು ಆಮೇಲೆ ಯಾವುದೋ ಒಂದು ನೀವೇ ಒಂದು ಸೆಲೆಕ್ಟ್ ಮಾಡಿ ಹಾಕಿ ಅಂದ್ಬಿಡ್ತಾರೆ. ಸೊ ನನ್ನ ಓನಾಗಿ ಡಿಸೈನ್ ಯಾವುದು ಕೂಡ ಓನಾಗಿ ಹಾಕೋಕೆ ಹೋಗಲ್ಲ, ಕಸ್ಟಮರ್ ಸೆಲೆಕ್ಟ್ ಮಾಡಿರೋ ಡಿಸೈನೇ ನಾನು ಹಾಕ್ತೀನಿ. ಮತ್ತು ಇನ್ನೊಂದು ಮಷಿನ್ ರನ್ ಆಗ್ತಾ ಇದೆ, ಮಷಿನ್ ಸೌಂಡ್ ಕೇಳಿಸ್ತಾ ಇದೆ, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಮತ್ತು ನಿನ್ನೆ ಮಾಡಬೇಕಾಗಿರೋ ಸ್ಟಿಚ್ನ ಇವತ್ತು ಮಾಡಿದೆ. ಸೊ ಬೆಳಗ್ಗೆಯಿಂದ ಕಾಲಿಗೆ ಚಕ್ರ ಕಟ್ಕೊಂಡು ಕೆಲಸ ಮಾಡ್ತೀವಲ್ಲ, ಹಂಗಾಗ್ಬಿಟ್ಟೈತೆ. ಮತ್ತು ಸ್ಯಾರಿ ಕುಚ್ಚು ಕೂಡ ಇತ್ತು, ಬಟ್ ಅವರಿಗೆ ಕೊಡಬೇಕಿತ್ತು ಕುಚ್ಚಿಗೆ, ಬಟ್ ನಾನು ಕೊಟ್ಟಿರಲಿಲ್ಲ, ಹಂಗೆ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಲೇಟ್ ಆಗಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ನಾನೇ ಕುಚ್ಚನ್ನ ಸಹ ನಾನೇ ಕಟ್ಬಿಟ್ಟೆ. ನಾರ್ಮಲ್ ಬೇಬಿ ಕುಚ್ಚೆಲ್ಲ 1-2 ಅವರ್ಗೆಲ್ಲ ಮುಗಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನೇ ಕುಚ್ಚು ಕೂಡ ಕಟ್ಬಿಟ್ಟೆ. ಸೊ ಬ್ಲೌಸ್ ಡಿಸೈನ್ ಬಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಹಾಗೆ ಸ್ಟೋನ್ ಚೈನ್ ಮತ್ತು ಬೆಳಗ್ಗೆ ಒಬ್ಬರು ಕಾಲ್ ಮಾಡಿದರು, ನಾವು ಕೂಡ ಮಷಿನ್ ತೊಗೊಳ್ಬೇಕು ಅಂತ ಇದ್ದೀವಿ, ಈ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಟ್ರೈನಿಂಗ್ ಕೊಡ್ತೀರಾ, ಅದರಲ್ಲಿ ಯಾವ ಥರ ಹಾಕ್ತೀರಾ ಅಂತ ಕಾಲ್ ಮಾಡಿದರು. ಮತ್ತು ಇನ್ನೊಬ್ಬರು ಕೂಡ ಕಾಲ್ ಮಾಡಿದರು, ಪಾಪ ಅವ್ರಿಗೆ ಗೊತ್ತಿದೆ ಸ್ಟೋನ್ ಚೈನ್ ಬಾಲ್ ಚೈನ್ ಯಾವುದ್ರಲ್ಲಿ ಹಾಕ್ತಾರೆ ಅಂತೇಳ್ಬಿಟ್ಟು. ಸೊ ಇದು ಫಸ್ಟ್ ಕಾಲ್ ಬಂದಿದ್ದು ಬೇರೆಯವ್ರು, ಪಾಪ ಅವ್ರಿಗೆ ಯಾವ ಐಡಿಯಾನೂ ಇಲ್ಲ. ಸ್ಟೋನ್ ಚೈನ್ ಬಾಲ್ ಚೈನ್ ಹೆಂಗೆ ಅಂತಂದರೆ, ಇವರು ಏನು ವರ್ಕ್ ಆಗ್ತೀವಲ್ಲ ಮಷೀನ್, ಅದರಲ್ಲೇ ಸ್ಟೋನ್ ಚೈನ್ ಬಾಲ್ ಚೈನ್ ಕೂಡ ಹಾಕ್ತೀವಿ ಅಂತ ಅಂದ್ಕೊಂಡಿದ್ದಾರೆ ಅವರು. ಬಟ್ ಇಲ್ಲ, ನಾವು ಅದರಲ್ಲಿ ಹಾಕಲ್ಲ. ಇನ್ನೊಂದು ನಾರ್ಮಲ್ ಜಿಗ್ಜಾಗ್ ಮಷೀನಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ನ ಅಥವಾ ಔಟ್ಲೈನ್ನ ಫಿನಿಶಿಂಗ್ ಕೊಟ್ಕೊಳ್ಳೋದನ್ನ ಅದರಲ್ಲಿ ಮಾಡ್ಕೊಳ್ತೀವಿ ನಾವು. ಅದನ್ನು ಟ್ರೈನಿಂಗ್ ಕೊಡ್ತೀರಾ, ನಾವು ಬರ್ತೀವಿ, ಒಂದಿನ ಟ್ರೈನಿಂಗ್ ಕೊಡಿ ಸಾಕು, ಅಲ್ಲೇ ಬರ್ತೀನಿ, ನಾನೇ ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿಗೆ ಫಸ್ಟು ನೀವು ಜಿಗ್ಜಾಗ್ ಮಷಿನ್ ತೊಗೊಂಡು ಅದ್ರಲ್ಲಿ ಜಿಗ್ಜಾಗ್ ಮಾಡೋದು ಆ ಥರದ್ನೆಲ್ಲ ಟ್ರೈ ಮಾಡಿ, ಆಮೇಲೆ ನಿಮಗೆ ಬರುತ್ತೆ ಅದು ಅಂತ ಅಂದೆ. ಹೌದಾ ಅಕ್ಕ, ನಂಗೆ ಗೊತ್ತಿರಲಿಲ್ಲ, ಅದರಲ್ಲೇ ನೀವು ಎಂಬ್ರಾಯ್ಡರಿ ಮಷೀನಲ್ಲೇ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ತೀರಾ ಅಂತ ಅಂದ್ಕೊಂಡಿದ್ದೆ ನಾನು, ಗೊತ್ತಿರಲಿಲ್ಲ ಅಂತಂದರು. ಸೊ ಪರವಾಗಿಲ್ಲ, ಬಟ್ ಅವ್ರಿಗೊಂದು ಇನ್ಫಾರ್ಮೇಷನ್ ಸಿಕ್ತಲ್ಲ ಅಂದ್ಕೊಂಡು ಸುಮ್ಮನೆ ಆದೆ ನಾನು. ಹಾಗೆ ತುಂಬ ಜನ ಮಷಿನ್ಗೆ ಅಂತ ಕಾಲ್ ಮಾಡ್ತಿದ್ದೀರಾ. ಅವ್ರು ಕೆಲವೊಬ್ಬರಿಗೆ ನಂಬರ್ ಕೂಡ ಶೇರ್ ಮಾಡಿದ್ದೀನಿ ನಾನು ಅವ್ರದ್ದು. ನಾವೇನು ಮಷಿನ್ ತೊಗೊಂಡಿದ್ವಲ್ಲ ಮಲ್ಟಿ ನೀಡಲ್ದು, ಸೊ ಅವ್ರ ನಂಬರ್ ಕೂಡ ಶೇರ್ ಮಾಡಿದ್ದೀನಿ ಅನ್ನೋ. ಸೊ ಅವ್ರಿಗೂ ಹೆಲ್ಪ್ ಆಗಿದೆ, ತುಂಬ ಚೆನ್ನಾಗಿ ಮಾತಾಡಿದ್ರು ಅಕ್ಕ ಅವರು ಅಂತ ಸಹ ಕಾಲ್ ಮಾಡಿ ಹೇಳಿದ್ರಿ.
ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ನನ್ನ ಒಂದು ವಿಡಿಯೋ ನೀವು ಬೇಗನೆ ನೋಡ್ಬೋದು. ಬೇಗನೆ ಅಲ್ಲದಿದ್ರೂ ಸಹ ನಿಮಗೆ ಸಿಗುವಂಥ ಫ್ರೀ ಟೈಮಲ್ಲಿ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇನೆ. ಸೊ ಸ್ಯಾರಿ ಬಂದ್ಬಿಟ್ಟು ಅಲ್ಲೊಂದು ಕುರ್ಚಿ ಮೇಲೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕುರ್ಚಿ ಮೇಲೆ ಒಂದಿದೆ. ಸ್ಯಾರಿ ಬಂದ್ಬಿಟ್ಟು ಈ ಥರ. ಈ ಸ್ಯಾರಿ ಬಂದ್ಬಿಟ್ಟು ಅವರ ಒಂದು ಈ ಕಸ್ಟಮರು ಪ್ರೆಗ್ನೆಂಟ್ ಸೀಮಂತದಲ್ಲಿ ನಾನೇ ತರಿಸಿ ಕೊಟ್ಟಿದ್ದೆ. ಯಾಕೆಂದರೆ ಕೊಂಡ್ಲಳ್ಳಿ ಮೊಳಕಾಲ್ಮೂರು ಸೈಡಲ್ಲಿ ನಮ್ಮದು ಊರು ಕೊಂಡ್ಲಳ್ಳಿ ಬಂದ್ಬಿಟ್ಟು ಅಪ್ಪಾಜಿ ಊರು, ಅಲ್ಲಿ ತುಂಬ ಚೆನ್ನಾಗಿರೋ ರೇಷ್ಮೆ ಸೀರೆಗಳು ಸಿಗುತ್ತೆ. ಯಾಕಂದರೆ ಅಲ್ಲೇ ನೇಯ್ತಾರೆ ಕೈಯಿಂದನೇ. ಸೊ ಅವ್ರಿಗೆ ಒಂದೆರಡು ಸೀರೆನ ಇದೇ ಸೇಮ್ ಸೀರೆ ಎರಡು ಬೇಕಿತ್ತು ಅವ್ರಿಗೆ. ಸೊ ಒಂದು ತರಿಸಿ ಕೊಟ್ಟಿದ್ದೆ ಇದು. ಸೊ ಅವ್ರು ಇನ್ನೂ ಕೂಡ ಸ್ಟಿಚ್ ಮಾಡಿಸಿಲ್ಲ. ಪಾಪುಗಾಲಿಗ 1 ಇಯರ್ ಆಗ್ತಾ ಬಂತು. ಅವರು ಅದೇ ಬ್ಲೌಸ್ನ ಸ್ಟಿಚ್ ಮಾಡಿಸಿರ್ಲಿಲ್ಲಕ್ಕ ಅಂತೇಳ್ಬಿಟ್ಟು ಇವಾಗ ಈಗ ನಾರ್ಮಲ್ ಈ ಥರ ಬೇಬಿ ಕುಚ್ಚನ್ನ ಕಟ್ಟಿದ್ದೀನಿ ಅಷ್ಟೇನೆ. ಮತ್ತು ಇದ್ರ ಬ್ಲೌಸ್ ಬಂದ್ಬಿಟ್ಟು ಈ ಥರ ಬಂದಿದೆ ಈ ಕಲರಲ್ಲಿ. ಮತ್ತು ಬಾರ್ಡ್ರು ಕೂಡ ಬಂದಿರ್ತವೆ. ಇತ್ತೀಚಿಂದ ಸೀರೆಗಳಿಗೆ ಗೋಲ್ಡ್ ಕಾಂಬಿನೇಷನ್ ಯಾವುದು ಕೂಡ ಬರಲ್ಲ, ಎಲ್ಲನೂ ಸಹ ಕಾಪರ್ ಬಾರ್ಡ್ರು ಅಥವಾ ಕಾಪರ್ ಜರಿ ಈ ಥರ ಬರ್ತಿದೆ. ನಮಗೆ ಕಾಪರ್ ಕಲರ್ ಥ್ರೆಡ್ ಹುಡ್ಕೋದೇ ಒಂದು ಚಾಲೆಂಜಿಂಗ್ ಆಗ್ಬಿಟ್ಟೈತೆ ನಮಗೆ. ಯಾಕಂದರೆ ಕಾಪರ್ ಥ್ರೆಡ್ಡು ಎಲ್ಲ ಕಡೆ ಸೇಮ್ ಸಿಗಲ್ಲ, ಇವಾಗೆಲ್ಲ ಅರ್ಧ ಮುಗ್ದ್ಬಿಟ್ಟಿರುತ್ತೆ. ಸೇಮ್ ನಂಬರ್ದು ನಮಗೆ ಬೇಕು ಅಂದಾಗ ಸಿಗಲ್ಲ, ಬೇರೆ ಶೇಡ್ಗಳು ಸಿಗುತ್ತೆ. ಸೊ ಅವಾಗ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿ ಹಾಕಿ ಅವ್ರಿಗೆ ಮುಗಿಸ್ಕೊಡ್ಲೇಬೇಕು. ಸೊ ಆ ಸೀರೆ ಬ್ಲೌಸ್ ಬಂದ್ಬಿಟ್ಟು ಈ ಥರ ಜಸ್ಟ್ 500 ರುಪೀಸ್ ಸಿಂಪಲಾಗಿ ವರ್ಕ್ ಮಾಡಿಕೊಡಿ ಅಕ್ಕ ಅಂತ ಹೇಳಿದ್ರು. ಇದು ಈ ಥರ ಸಿಂಪಲಾಗಿ ಫ್ಲವರ್ ಡಿಸೈನು ಮತ್ತು ಯು ಶೇಪಲ್ಲಿ ಬಂದಿದೆ. ಸೊ ಈ ಥರ ಯು ಶೇಪಲ್ಲಿ ವರ್ಕ್ ಮಾಡಿರೋವಂಥದ್ದು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಸೊ ಈ ಥರ ನಾರ್ಮಲ್ ರೌಂಡ್ ನೆಕ್ಕಲ್ಲಿ ವರ್ಕ್ ಆಗಿರೋದು ಇದು. ಸ್ಲೀವ್ಸ್ಗೂ ಕೂಡ ಅಷ್ಟೇ, ಸ್ಲೀವ್ಸ್ ಫುಲ್ಲು ಬುಟ್ಟ ಬಂದಿದೆ. ಇವಾಗ ಎಲ್ಲನೂ ಸಹ ಬ್ಯಾಕು ಫ್ರಂಟು ಗ್ರ್ಯಾಂಡಾಗಿ ಯಾರೂ ಕೇಳಲ್ಲ, ಸ್ಲೀವ್ಸಿಗೆ ಸ್ವಲ್ಪ ಜಾಸ್ತಿ ವರ್ಕ್ನ ಮಾಡಿಸ್ಕೊಳ್ತಾರೆ. ಯಾಕಂದರೆ ಬ್ಯಾಕ್ ಯಾರು ನೋಡ್ತಾರೆ, ಸೆರಗು ಬಿದ್ದಿರುತ್ತೆ ಮತ್ತು ಹೇರ್ ಕೂದಲು ಬಿದ್ದಿರುತ್ತೆ, ಯಾರು ಕೂಡ ನೋಡಲ್ಲ. ಆ ಸ್ಲೀವ್ಸ್ಗೆ ಈ ಥರ ಫುಲ್ಲು ಬುಟ್ಟ ಕೊಟ್ಟಿದ್ದೀನಿ, ಎರಡು ಸ್ಲೀವ್ಸ್ಗೂ ಕೂಡ ಸೇಮ್ ಈ ಥರ. ಮತ್ತು ಫ್ರಂಟ್ ಈ ಥರ ನಾರ್ಮಲ್ ಇದು ಅಂದರೆ ಇದೇ ಥರನೇ full neck full back front neck full ಇದೇ ಥರ ಬಂದಿದೆ. ಸೊ ಇದೇ ಡಿಸೈನಲ್ಲಿ ಶೇಪ್ಗಳು ಸಹ ಸಿಗುತ್ತೆ. ಸಿಂಪಲಾಗಿ ನೀವೇನು ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ ಅಂದ್ರೂ ಸಹ ಇದನ್ನು ವರ್ಕ್ನ ಮಾಡಿಸ್ಕೊಳ್ಬೋದು. ಇನ್ನೊಂದು ಸ್ಯಾರಿ ಬಂದ್ಬಿಟ್ಟು ಈ ಥರ ಒಂಥರ ನವಿ ಬ್ಲೂ ಕಲರ್, ನವಿಲ್ ಎಲೆ ಕಲರ್ ಬರುತ್ತೆ ಇದು. ಈ ಥರ ಪಾಟ್ ನೆಕ್ಕಲ್ಲಿ ಅವರು ಸ್ಟಿಚ್ ಮಾಡಿಸಿರೋದು, ವರ್ಕ್ ಕೂಡ ಪಾಟ್ ನೆಕ್ಕಲ್ಲೇ ಮಾಡಿಸಿದ್ದಾರೆ.
ಸೊ ಈ ಥರ ಬರುತ್ತೆ, ಈ ಥರ ಪಾಟ್ ನೆಕ್ಕಲ್ಲಿ ಬರುತ್ತೆ, ಈ ಥರ ಫ್ಲವರ್ ಡಿಸೈನ್ ಬಂದಿದೆ. ಇಲ್ಲೇನು ಖಾಲಿ ಇದೆಯಲ್ಲ, ಇಲ್ಲಿ ಕೂಡ ವರ್ಕ್ ಬಂದಿತ್ತು. ನಾನು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಅಲ್ಲಿ ಸ್ಟೋನ್ ಚೈನ್ ಹಾಕೋಣ ಅಂದರೆ ಸ್ಟೋನ್ ಚೈನ್ ಮಾತ್ರನೇ, ಬಾಲ್ ಚೈನ್ ಹಾಕಲ್ಲ ಅಂತ ಬರೀ ಸ್ಟೋನ್ ಚೈನ್ ಮಾತ್ರನೇ ಹಾಕ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸಿಂಗಲ್ ಹಾಕಿದ್ರೂ ಸಹ. ಆ ಥರ ಇಲ್ಲಿ ಬಂದಿದೆ ನೋಡಿ. ಸೊ ಇಲ್ಲಿ ಬಂದಿದೆಯಲ್ಲ ಈ ಥರ ವರ್ಕು ಇಲ್ಲೂ ಕೂಡ ಬಂದಿತ್ತು. ಇಲ್ಲಿ ನಾನು ಸ್ಕಿಪ್ ಮಾಡಿದ್ದೀನಿ, ಅಲ್ಲಿ ಸ್ಟೋನ್ ಚೈನ್ ಕೊಡೋಣ ಅಂತ ಹೇಳ್ಬಿಟ್ಟು. ಈ ಥರ ಪಾಟ್ ನೆಕ್ ಬಂದಿದೆ. ಸೊ ಫ್ರಂಟ್ ಕೂಡ ಸೇಮ್. ಸೊ ಫ್ರಂಟ್ ಇದರಲ್ಲಿ ಈ ಥರ ಬೋಟ್ ನೆಕ್ ಥರ ಹೊಲ್ಸ್ಕೊಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ಥರ ಡಿಸೈನ್ನ ಸ್ಲೀವ್ಸ್ ಫುಲ್ಲು ಇದೇ ಥರ ಬಂದಿದೆ, ಬುಟ್ಟ ಬುಟ್ಟ ಬಂದಿದೆ. ಇದು ಬಂದ್ಬಿಟ್ಟು 600 ರುಪೀಸ್ ಆಗುತ್ತೆ. ಪಾಟ್ ನೆಕ್, ಹಿಂದೆಗಡೆ ಬೋಟ್ ನೆಕ್, ಪಾಟ್ ನೆಕ್ಕು, ಆ ಥರ ನೆಕ್ಗಳೇನಾದರೂ ಶೇಪ್ ಚೇಂಜ್ ಆದರೆ ಇದು 600 ರುಪೀಸ್ ಆಗುತ್ತೆ. ಇದಕ್ಕೆ ವಿತ್ ಬುಟ್ಟನೂ ಸೇರಿ ಸ್ಲೀವ್ಸಲ್ಲಿ 600 ರುಪೀಸ್ ಆಗುತ್ತೆ. ಇದು ಫಸ್ಟ್ ಒನ್. ಈ ಬ್ಲೌಸ್ ಬಂದ್ಬಿಟ್ಟು ನಿಮಗೆ 500 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ 600 ರುಪೀಸ್ ಆಗುತ್ತೆ. ಈ ಥರ 600 ರುಪೀಸ್ ಆಗುತ್ತೆ. ಇದಕ್ಕೆ ನಾನು ಸ್ಟೋನ್ ಚೈನ್ ಹಾಕಬೇಕು, ತೋರಿಸ್ತೀನಿ ಯಾವ ಥರ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಚಿನ್ನಿಮಾ ಮಲ್ಕೊಂಡಿದ್ದಾಳೆ ಒಳಗಡೆ, ಎದ್ರೆ ತೋರಿಸಲ್ಲ, ಮಲ್ಕೊಂಡಿದ್ರೆ ಮಾತ್ರನೇ ತೋರಿಸ್ತೀನಿ. ಸೊ ಈ ಥರ ಬಂದಿದೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ಏನೇನೆಲ್ಲ ಆಗುತ್ತೆ ನಿಮಗೂ ಕೂಡ ಶೇರ್ ಮಾಡ್ತೀನಿ.
ಅದಾದಮೇಲೆ ನನಗೆ ಇನ್ನೂ ಒಂದೇ ದಿನದಲ್ಲಿ 7ರಿಂದ 8 ಬ್ಲೌಸ್ ಆರ್ಡ್ರ್ ಬರ್ತಾ ಇದ್ದಾವೆ, ಬಟ್ ಮಾಡೋದಕ್ಕಾಗ್ತಾಯಿಲ್ಲ. ಬಟ್ ಎರಡೂ ಮಷಿನಲ್ಲೂ ಸಹ ವರ್ಕ್ ಮಾಡ್ತಾಯಿದ್ದೀವಿ. ಅಂದರೆ ಈ ಏನು ದೊಡ್ಡ ಮಷಿನಲ್ಲಿ ಡಿಸೈನ್ ಕೊಟ್ಟಿದ್ದಾರೋ ಸೇಮ್ ಡಿಸೈನ್ಸು ನಮ್ಮ ಹತ್ರ ಚಿಕ್ಕ ಮಷಿನಲ್ಲಿ ಕೂಡ ಇರೋದ್ರಿಂದ ಅವ್ರು ಸೆಲೆಕ್ಟ್ ಮಾಡಿರೋ ಡಿಸೈನ್ಗಳು ನಮ್ಮ ಹತ್ರ ಚಿಕ್ಕ ಮಷಿನಲ್ಲಿದ್ದರೆ, ಅಂದರೆ 550 ಮಷಿನಲ್ಲಿ ಕೂಡ ಡಿಸೈನ್ಗಳಿದ್ದರೆ ಅದರಲ್ಲೂ ಎರಡರಲ್ಲೂ ಸಹ ವರ್ಕ್ ಮಾಡ್ತಾಯಿದ್ದೀವಿ. ಚಿಕ್ಕ ಚಿಕ್ಕ ಬುಟ್ಟಗಳು ಅದನ್ನೆಲ್ಲ ಸಹ ದೊಡ್ಡ ಮಷಿನಲ್ಲಿ ಒಂದೊಂದೇ ಕೂರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಸಹ ನಾವು 550 ಮಷಿನಲ್ಲಿನೇ ಇಡ್ತಾಯಿದ್ದೀವಿ. ಬಟ್ ಚೆನ್ನಾಗಿ ಬರ್ತಾಯಿದ್ದಾವೆ ಡಿಸೈನ್ಗಳಾಗಿರ್ಬೋದು. ಸ್ವಲ್ಪ ಕೆಲವೊಂದು ಬ್ರಾಡ್ ಕಮ್ಮಿ ಇದ್ದಾವೆ, ಅದನ್ನು ಸ್ವಲ್ಪ ನೋಡಿಕೊಂಡು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಇಷ್ಟು ದಿನ ದೊಡ್ಡ ಮಷಿನ್ ತೊಗೊಳ್ಳೋಕ್ಕೆ ಡಿಲೇ ಮಾಡಿದ್ವಿ ಅಷ್ಟೇ. ಅಷ್ಟರೊಳಗೆ ಚಿನ್ನಿಮ್ಮ ಸಹ ಎದ್ಬಿಟ್ಲು. ಚಿನ್ನಿಮ್ಮ ಎದ್ಬಿಟ್ರೆ ನನಗೆ ಕೆಲಸನೇ ಆಗೋದಿಲ್ಲ. ಅವಳದೇ ಅವಳ ಲೋಕದಲ್ಲಿ ಏನೋ ಒಂದು ಮಾಡ್ಕೊಂಡಿರ್ತಾಳೆ. ಬಟ್ ಅವಳು ಮಾಡೋ ಕಿರಿಕಿರಿ ನನ್ನ ಕೆಲಸನೇ ಸಾಗಲ್ಲ, ಆ ಥರ ಆಗಿಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅಜ್ಜಿ ಇದ್ದರೆ ಸ್ವಲ್ಪ ಮೇಂಟೈನ್ ಆಗುತ್ತೆ. ಅದಾದಮೇಲೆ ಈ ಥರ ಬ್ಲ್ಯಾಕ್ ಕಲರ್ ದಾರದ್ದು ವರ್ಕ್ ಹಾಕಬೇಕಿತ್ತು. ಇದರಲ್ಲಿ ನಾನು ಸ್ಯಾಟಿನ್ ಟೇಪ್ ಹಾಕ್ಬಿಟ್ಟು ದಾರ ಬಿಚ್ಚಬಾರ್ದಂತ ಹಾಕ್ಬಿಟ್ಟಿದ್ದೆ. ಬಟ್ ಅದೇನಾಗಿದೆ, ಗಮ್ಮೆಲ್ಲ ದಾರ ಕಿಳ್ಕೊಂಡ್ಬಿಟ್ಟೈತೆ. ಸೊ ಒಂದು ಬ್ಯಾಕ್ ಸೈಡ್ ಹಾಕೋ ಅಷ್ಟು ದಾರ ವೇಸ್ಟ್ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಹಾಕ್ಬಿಟ್ರೆ ಇಲ್ಲಾಂದರೆ ದಾರಕ್ಕೆಲ್ಲನೂ ರಿಂಗ್ ಬರುತ್ತಲ್ಲ, ಅಲ್ಲೆಲ್ಲನೂ ಸುತ್ಕೊಂಡ್ಬಿಡುತ್ತೆ ಗಮ್ ಅಂತ ಹೇಳ್ಬಿಟ್ಟು ನಾನು ರಿಮೂವ್ ಮಾಡಿಬಿಟ್ಟೆ ಫುಲ್ಲು.
ಸೊ ಇದು ವರ್ಕ್ ಬಂತು ತುಂಬಾ ಚೆನ್ನಾಗಿ ಬಂತು. ಸೊ ಈ ವರ್ಕು ನಾನು ಇವಾಗ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಮುಗಿಯೋಷ್ಟ್ರೊಳಗಡೆ ನೈಟ್ ಆಗಿಬಿಡುತ್ತೆ. ಅದು ತುಂಬಾ ಗ್ರ್ಯಾಂಡಾಗಿದೆ ಡಿಸೈನು. ಸೊ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಇದೆ ಡಿಸೈನ್ಗಳಂತ. ಸೊ ಇನ್ಮೇಲಿಂದ ಆಲ್ಮೋಸ್ಟ್ ಯಾವ ಡಿಸೈನು ಸಹ ಸ್ಕಿಪ್ ಆಗಲ್ಲ ಅಂತ ಅಂದ್ಕೊಳ್ತಿದ್ದೀನಿ. ಯಾಕಂದರೆ ಸ್ವಲ್ಪ ನಮ್ಮ ತಕ್ಕ ಮಟ್ಟಿಗೆ ಇರೋದ್ರಲ್ಲಿ 100%ಅಲ್ಲಿ ಒಂದು 90% ಕೆಲಸ ಇದೆ, ಒಂದು 10% ಆದರೂ ಫ್ರೀ ಇದ್ದೀನಿ ಈಗ. ಸೊ ಆ ಟೈಮಲ್ಲಿ ಆ ಗ್ಯಾಪಲ್ಲಿ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ಟೋನ್ ಚೈನ್ಗೆ ನಾನು ಯಾವ ಥರ ಮಷಿನ್ ಹಾಕ್ತೀರಾ ಅಂತ ಕೇಳಿದರೆ, ನಾವು ತೊಗೊಂಡಿದ್ದು ರ್ಯಾಲ್ಸನ್ ಮಷಿನ್ನು. ಸೊ ಈ ಥರ ಕಟ್ಟಾಗ್ತಾ ಇರುತ್ತೆ ಒಂದೊಂದು ಸರಿ. ಅಂದರೆ ನೀಡಲ್ ಬಂದ್ಬಿಟ್ಟು ಮಣಿಗೆ ಬಿದ್ದಾಗ ಏನಾಗುತ್ತೆ, ನೀಡಲ್ ಕಟ್ಟಾಗಲ್ಲ ಬೇಗ, ಬಟ್ ಲೇಸ್ ಅಂತೂ ಕಟ್ಟಾಗುತ್ತೆ. ಸೊ ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಅದಕ್ಕೋಸ್ಕರ ಈ ಥರ ಅಷ್ಟೊಂದು ಇದರಲ್ಲಿ ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಸೊ ಟ್ರೈಪಾಡ್ ಇಟ್ಕೊಂಡು ಮಾಡ್ಬೋದಿತ್ತು. ನನ್ನ ಮಗಳು ಬೇರೆ ಇದ್ಲು. ಸೊ ಸುಮ್ಮನೆ ಎದ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಸೌಂಡ್ ಬರ್ದಿರೋ ಥರ ನಿಧಾನಕ್ಕೆ ವೀಡಿಯೋ ಮಾಡ್ಕೊಂಡು ಎದ್ದು ಬಂದುಬಿಟ್ಟೆ. ಯಾಕಂದರೆ ಅವಳು 10 ನಿಮಿಷ ಮಲಗಿದ್ರೆ, ಎಕ್ಸ್ಟ್ರಾ ಮಲಗಿದ್ರೂ ನನಗೆ 10 ನಿಮಿಷ ಬೇರೆ ಕೆಲಸ ಆಗುತ್ತೆ. ಸೊ ಫೈನಲಿ ಡಿಸೈನ್ ಬಂದ್ಬಿಟ್ಟು ಈ ಥರ ಬಂತು. ಈ ಡಿಸೈನ್ ಬಂದ್ಬಿಟ್ಟು ನಾನು ಈ ಹಿಂದಿನ ವೀಡಿಯೋದಲ್ಲೇ ತೋರಿಸ್ತೀನಿ, ಬಟ್ ಕಲರ್ ಕಾಂಬಿನೇಷನ್ ಮಾತ್ರ ಚೇಂಜ್ ಇತ್ತು. ತುಂಬ ಜನ ಇದೇ ಡಿಸೈನ್ ಕೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಇದು. ಇದು ಬಂದ್ಬಿಟ್ಟು 550 ಈ ಮಷಿನಲ್ಲಿ ಹಾಕಿರೋವಂಥದ್ದು. ಟೈಲರ್ದು ಇದು ಬ್ಲೌಸ್ ಬಂದ್ಬಿಟ್ಟು ಸ್ಲೀವ್ಸಿಗೆ ಈ ಥರ ಬಂದಿದೆ. ಇದು 500 ರುಪೀಸ್ಗೆ ಹಾಕಿರೋದು. ಬಾರ್ಡ್ರಲ್ಲಿ ಅದೇ ಬಾರ್ಡ್ರು ದೊಡ್ಡದಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇನೆ. ಸೊ ಮತ್ತೆ ನೆಕ್ಸ್ಟ್ ಬಂದು ಈ ಡಿಸೈನು, ಈ ಡಿಸೈನ್ ಕೂಡ ಅಷ್ಟೇನೆ 550 ಈ ಮಷಿನಲ್ಲಿ, ಚಿಕ್ಕ ಮಷಿನಲ್ಲಿ ಹಾಕಿರೋವಂಥದ್ದು. ಇದು ಸ್ವಲ್ಪ ಥಿಕ್ನೆಸ್ ಬಂದು ಸ್ವಲ್ಪ ಕಮ್ಮಿ ಬಂತು. ಸೊ ನಾನು ಅದಕ್ಕೋಸ್ಕರ ಡಬಲ್ ಕೊಟ್ಟಿದ್ದೀನಿ. ಸ್ವಲ್ಪ ದಪ್ಪ ಕಾಣಿಸುತ್ತೆ, ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರಂಟು ಬ್ಯಾಕು. ಮತ್ತು ಸ್ಲೀವ್ಸಲ್ಲಿ ಇದು ಬಂದ್ಬಿಟ್ಟು 800 ರುಪೀಸ್ ಡಿಸೈನು. ಸೊ 600 ರುಪೀಸ್ ರೇಂಜಲ್ಲಿ ಹಾಕಿ ಅಂತ ಹೇಳೋದಕ್ಕೆ ನಾನು ಬ್ಯಾಕು ಫ್ರಂಟು ಮತ್ತು ಸ್ಲೀವ್ಸಲ್ಲಿ ಈ ಥರ ಕೊಟ್ಟಿದ್ದೀನಿ. ಮತ್ತು ಬ್ಯಾಕ್ ಬಂದ್ಬಿಟ್ಟು ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಫ್ಲವರ್ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ಸಲ್ಲಿ ಬಾರ್ಡ್ರಲ್ಲೇನು ವಿತ್ ಚಿಕ್ಕ ಚಿಕ್ಕದಾಗಿ ಚಿಟ್ಟಾಸ್ನ ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಬ್ಲೌಸ್ ಬಂದ್ಬಿಟ್ಟು ಈ ಥರ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ನು ಮತ್ತು ಡಾರ್ಕ್ ಬ್ಲೂ ಕಲರು ಬ್ಲೌಸ್ ಬಂದಿದೆ. ಸೊ ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗೇ ಬಂದಿದೆ ಡಿಸೈನು, ಹಾಫ್ ಫ್ಲವರ್ ಡಿಸೈನು. ಇದು
ಯಾಕೆ ಕರ್ಕೊಂಬಂದ್ರ ಅವಳು?
ಕೂಡ ಹಾಫ್ ಫ್ಲವರ್ ಡಿಸೈನು. ಇದು ಕೂಡ 550 ಈ ಮಷಿನಲ್ಲಿ ಹಾಕಿರೋವಂಥದ್ದು. ಸ್ಟೋನ್ ಚೈನ್, ಬಾಲ್ ಚೈನ್ ಬಂದ್ಬಿಟ್ಟು ನಾನು ಎಕ್ಸ್ಟ್ರಾ ಕೊಟ್ಟಿರೋದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಎಲ್ಲ ಡಿಸೈನ್ಗಳು ಸಹ ಚಿಕ್ಕ ಮಷಿನ್ಗೆ ಅಂದರೆ 550 ಈ ಮಷಿನ್ಗೆ ಅವೈಲೇಬಲ್ ಇದೆ. ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು 550 ಈ ಮಷಿನ್ ಇರೋರು. ಸ್ಲೀವ್ಸಲ್ಲಿ ಈ ಥರ ಬಾರ್ಡ್ರ್ ಲೈನ್ ಕೊಟ್ಟಿದ್ದೀನಿ, ಹಾಗೆ ಸೆಂಟ್ರ್ ಬುಟ್ಟ ಕೊಟ್ಟಿದ್ದೀನಿ. ಇದು ಕೂಡ ಅಷ್ಟೇ 550 ಈ ಮಷಿನಲ್ಲಿ ಹಾಕಿರೋವಂಥದ್ದು ಫ್ಲವರ್ ಡಿಸೈನು. ಇದು ಕೂಡ ಟೈಲರ್ದೇನೆ. ಅವ್ರಿಗೆ ಇದೇ ಡಿಸೈನ್ ಬೇಕು ಅಂತ ಹೇಳಿ ಹಾಕ್ಸ್ಕೊಂಡಿದ್ರು, ಬಟ್ ಸ್ವಲ್ಪ ದೊಡ್ಡದು ಬರುತ್ತೆ ಅಂತ ಹೇಳಿದೆ ಕಸ್ಟಮರ್ಗೆ. ಇಲ್ಲ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕ್ಯಾಟ್ಲಾಗ್ ಡಿಸೈನು ಫೋನಲ್ಲಿ ನೋಡಿಬಿಟ್ಟು ಅವರು ಹೇಳಿದ್ರು. ಸೊ ಅದಕ್ಕೋಸ್ಕರ ಇದೇ ಡಿಸೈನ್ನೇ ನಾನು ಹಾಕಿದ್ದೀನಿ. ಅದೆಲ್ಲ ಆದಮೇಲೆ ಇದೊಂದು ತಲೆನೋವು ನನಗೆ, ಯಾಕಂದರೆ ಅರ್ಜೆಂಟ್ ಸ್ಟಿಚ್ ಮಾಡಿ ಕೊಡಬೇಕಿತ್ತು, ಬಟ್ ಅದು ಈ ಥರ ಸಿಗಾಕೊಂಡ್ಬಿಟ್ಟಿತ್ತು. ಬಟ್ ಸರಿ ಮಾಡಿಕೊಂಡು ಮಾಡೋಷ್ಟ್ರೊಳಗಡೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.